ಇವತ್ತು ನಮ್ಮ ಸಿನಿಮಾ ಕ್ಯಾಂಗರೂ ಸಿನಿಮಾ ರಿಲೀಸ್ ಆಗಿದೆ. ನಾನೀಗ ತ್ರಿವೇಣಿ ಥಿಯೇಟರ್ ನಲ್ಲಿ ಇದ್ದೀನಿ. ತುಂಬಾ ಜನ ಬಂದಿದ್ದಾರೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಕ್ ಬಂದಿದ್ದೀನಿ ನಾನು ಆಡಿಯನ್ಸ್ ಜೊತೆ. ಅದರ ಹೇಗಿದೆ ಇಲ್ಲಿನ ವಾತಾವರಣ ಅಂತ ತೋರ್ಸಕ್ಕೆ ಲೈವ್ ಅಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಜನ ಮಾತಾಡ್ಸೋಣ. Hi ಹೇಳಿ. Thank you, thank you. ಏನ್ ಅನ್ನಿಸ್ತಾ ಇದೆ ನಿಮ್ಗೆಲ್ಲ? ಕ್ಯಾಂಗರೂ ಸಿನಿಮಾ ನೋಡಕ್ ಬಂದಿದ್ದೀರಾ? Thank you, thank you. So Kangaroo ಒಂದು ಸೆಂಟಿಮೆಂಟಲ್ ಥ್ರಿಲ್ಲರ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಟ್ರೈಲರ್ಗೆ, ಟೀಸರ್ಗೆಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಥಿಯೇಟರ್ಗೂ ತುಂಬಾ ಜನ ಬಂದಿದ್ದಾರೆ.
ಅದ್ಭುತವಾದಂಥ ಸಿನಿಮಾದಲ್ಲಿ ನಟಿ Ranjani ರಾಘವನ್ ನಟಿಸಿದ್ದು ಕ್ಯಾಂಗ್ರೋ ಅಂತ ಇವತ್ತೊಂದು ಸಿನಿಮಾ ಶುಕ್ರವಾರ ರಿಲೀಸ್ ಆಗಿದೆ. ಇವತ್ತು 3ನೇ ತಾರೀಕು ಮೇ ತಿಂಗಳು ಒಂದು ಸಿನಿಮಾ ರಿಲೀಸ್ ಆಗಿದ್ದು, ಆದಿತ್ಯ ಅವರೊಟ್ಟಿಗೆ ಸೂಪರ್ ಆಗಿ ನಟಿಸಿದರೆ ಒಂದು ಸೆಂಟಿಮೆಂಟಲ್ ಥ್ರಿಲ್ಲರ್ ಆಗಿರುವಂತಹ ಸಿನಿಮಾ ಇದಾಗಿರುತ್ತೆ. ತುಂಬಾನೇ ನಿರೀಕ್ಷೆ ಇತ್ತು Ranjani ಅವರ ಒಂದು ಹೊಸ ಸಿನಿಮಾದ ಬಗ್ಗೆ. ಅದೇ ರೀತಿಗೆ ಒಂದು ಸಿನಿಮಾ ಕೂಡ ರಿಲೀಸ್ ಆಗಿದ್ದು, ಬಹಳಷ್ಟು ಖುಷಿಯಾಗಿ ಒಂದು ಮೊದಲ ದಿನ ಅಭಿಮಾನಿಗಳ ಜೊತೆ ಕೂತು ಸಿನಿಮಾವನ್ನ ನೋಡಿದರೆ ಮೊದಲ ದಿನ ಎಲ್ಲ ಕಡೆ ಒಂದು ಹೌಸ್ಫುಲ್ ಪ್ರದರ್ಶನ, ಬೆಂಗಳೂರಿನಲ್ಲಿಯೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತದೆ. ನೀವು ಕೂಡ ಸಿನಿಮಾ ನೋಡಿದ್ರ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಕ್ಯಾಂಗ್ರೋ ಸಿನಿಮಾ, Ranjani ಅಭಿನಯದ ಸಿನಿಮಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.